ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ನಾನು ಇವತ್ತು ಮೊಸರು ತೊಗೊಂಡಿದ್ದೀನಿ. 1 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಕರಿಬೇವು, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡ್ರು, ತೆಂಗಿನ ಪೀಸು, ಜೀರಿಗೆ ತೊಗೊಂಡಿದ್ದೀನಿ. ಇವಾಗ ನಾವು ಅದನ್ನೆಲ್ಲ ಹಾಕಿ ಒಂದು ಬೋಂಡ ಮಾಡೋಣ, ಮೈಸೂರು ಬೋಂಡ. ನೋಡಿ, ಇದಕ್ಕೆ ಒಂದು ಬೌಲ್ ಹಾಕೋತಾ ಇದ್ದೀನಿ. ಮೊಸರು, ತೆಂಗಿನ ಪೀಸು, ಜೀರಿಗೆ, ಚಿಲ್ಲಿ ಪೌಡ್ರು, ಕೊತ್ತಂಬರಿ ಸೊಪ್ಪು, ಕರಿಬೇವು. ಸ್ವಲ್ಪ ಉಪ್ಪು. ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಇಷ್ಟಿದ್ರೆ ಸಾಕು. ಈಗ ಆಯಿತು ಇದು. ಈಗ ಸ್ವಲ್ಪ ಒಂಚೂರು ಅಕ್ಕಿ ತರಿ ಹಾಕೊಬಿಡ, ಅಕ್ಕಿ ಹಸಿಟ್ಟು ಹಾಕೊಬಿಡೋಣ. ಅಕ್ಕಿ ಹಿಟ್ಟು ಸ್ವಲ್ಪ. ಯಾಕೆ ಅಕ್ಕಿ ತರಿ, ಅಕ್ಕಿ ಹಸಿಟ್ಟು ಹಾಕೋತೀವಿ ಅಂದರೆ ಸ್ವಲ್ಪ ಗರ್ಮ ಗರ್ಮಾಗಿ ಬರಲಿ ಅಂತ ಅಷ್ಟೇ.
उसको ಪಾಪ ಹೋಗು, ಕಾಲು ನೋಯ್ತದೆ, ಬಡೈತಿದ್ದಳು ಮಾಡ್ಕೋಬೇಕಿತ್ತಾ?
ಸ್ಟವ್ ಹಚ್ಕೊಳ್ಳೋಣ, ಬಾಂಡಿ ಕಾಯ್ಲಿ. ಈಗ ಕಾದಿದೆ, ಎಣ್ಣೆ ಹಾಕೊಬಿಡೋಣ.
ಕಾಯಿಲೆ ಎಣ್ಣೆ ಇದೊಂದು ಸ್ವಲ್ಪ ಎಣ್ಣೆ ಕಾದಿದೆಯಾ ಇಲ್ವ ಅಂತ ನೋಡೋಣ. ಕಾಯ್ದಿದೆ, ಹಾಂ ಕಾದಿದೆ, ಬರ್ತಾಯಿದೆ. ಇದು ಹಾಕೋಣ. ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿಲ್ಲ, ಯಾಕೆಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ನಲ್ಲ, ಸಾಕಾದೆ. ಚಳಿಗಾಲ ಅಲ್ವಾ, ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರ್ತದಲ್ಲ, ಏನು ಮಾಡೋದು. ನಮ್ಮ ಅಕ್ಕನ ಮೊಮ್ಮಕ್ಕಳು ಬಂದ್ಬಿಟ್ಟಿದ್ದಾರೆ, ಅವ್ರಿಗೆ ಬೋಂಡ ಬೇಕಂತೆ. ಅರ್ಜೆಂಟಾಗಿ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇದನ್ನು ಮಾಡ್ಕೋತಾ ಇದ್ದೀನಿ ಮೈಸೂರು ಬೋಂಡನ.
ಸುಟ್ಟ.
ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ಜೋರಾಗಿ ಕಾವು ಕೊಟ್ಟರೆ ಏನಾಗುತ್ತೆ ಅಂದರೆ ಬೇಗ ಸೀದೋಗುತ್ತೆ, ಅದಕ್ಕೆ ನಿಧಾನಕ್ಕೆ ಬೇಯಿಸ್ತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟು ಹಾಕಿರಲಿಲ್ಲ ಅಂದರೆ ಇದು ಸ್ವಲ್ಪ ಮೆತ್ತೆ ಬರುತ್ತೆ. ಚೂರು ಅಕ್ಕಿ ಹಸಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ಸಾಗಿ ಗರ್ಗರಿಯಾಗಿರುತ್ತೆ ಅಷ್ಟೆ. ಚಳಿ ಅಲ್ವಾ, ಚಳಿ ತುಂಬ ಇದೆ, ಸಿಕ್ಕಾಪಟ್ಟೆ ಚಳಿ. ಏನಾದರೂ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಲ್ಲ, ಅದೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಅಂಟದ ನಾನು ಮೊಸರು ಜಾಸ್ತಿ ಆಗೈತೆ. ಮೊಸರು ಜಾಸ್ತಿ ಆಗೈತೆ. ಹಂಗಿದ್ರೆ ಚಿಕನ್ ಪಾಪ್ಕಾರ್ನ್ ಮಾಡಿದ್ರೆ
ಹಿಂಗಾಗಿದೆ, ತೆಗ್ದ್ಬಿಡೋಣ.
ಅದು ಚೆನ್ನಾಗಿರುತ್ತೆ. ಅಂದ್ರೆ ಹೊರಗಡೆ ಬಬ್ಲಿ ಅಂತ ಇದೆ. ಹ್ಞೂ, ಬಬ್ಲಿ ಬಬ್ಲಿಯಲ್ಲಿ ಜಿಂಕೆ ಮತ್ತೆ.
ಈ ಥರ ಬೋಂಡ ಹೆಚ್ಚೆಚ್ಚಾಗೋದು ಯಾಕೆ ಅಂದರೆ ಇದು ಮೈದಾ ಹಿಟ್ಟಲ್ವಾ, ಮಕ್ಕಳುಗಳಿಗೆ ಏನು ಖಾರ ಹಾಕಿಲ್ಲ, ಸ್ವಲ್ಪನೇ ಹಾಕಿರೋದು. ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕಿಲ್ಲ. ಮಕ್ಕಳು ತಿನ್ನೋದ್ರಿಂದ ಹಸಿಮೆಣ್ಸಿಕಾಯಿ ಆ್ಯಡ್ ಮಾಡಿಲ್ಲ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಅಷ್ಟೇ. ಪ್ರೇಮದ ಬರಹ ಕೋಟಿ ತರಹ,
ಅಲ್ಲೇ
ಪ್ರೇಮ ಬರಹ ಕೋಟಿ ತರಹ,
ಒಳ್ಳೆ
ನುಡಿಯಲು ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾಲು ಇದು, ಹಾಡಿದರೆ ಬರೆಯದ ಹಾಡು ಇದು, ಪ್ರೇಮ ಬರಹ.
ಇದು ಗೊತ್ತಿಲ್ಲ ಅದು.
ತೆಗ್ಬಿಡೋಣ.
ಹ್ಮ್.
ಪ್ರೇಮ ಪ್ರತಿ ಜನ್ಮದಲ್ಲೂ ಪ್ರತಿ ನಿಮಿಷದಲ್ಲೂ ಜನವುದೇ ಪ್ರೇಮ, ಎಲ್ಲವುದೇ ಪ್ರೇಮ. ಆಯಿತು ನೋಡಿ, ಬೋಂಡ ರೆಡಿ, ಮೈಸೂರು ಬೋಂಡ ರೆಡಿ. ಸೂಪರಾಗಿದೆ ಅನಿಸುತ್ತೆ. ಒಂದು ಟೇಸ್ಟ್ ಮಾಡುವ.
ಇದು ಅದೇ ಬಬ್ಲಿ
ಸೂಪರ್. ಯಾಕೆಂದರೆ ಒಳಗಡೆ ನಾವು ಇದೆಲ್ಲ ಹಾಕಿದ್ದೀವಲ್ಲ, ಕಾಯಿ ಬಾಯಿ ಸಿಗಬೇಕು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಚಿಲ್ಲಿ ಸಾಸ್ ಇದೆ, ಚಿಲ್ಲಿನೂ ಇದೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಮೇಲೆ ಎತ್ಬಿಡಿ, ಚೆನ್ನಾಗಿರುತ್ತೆ ಸೂಪರಾಗೆ. ಚಳಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆ ಮಾಡ್ಕೊಳ್ಳಿ, ಮಕ್ಳಿಗೆ ಮಾಡಿಕೊಡಿ.